Hello everyone, welcome back to another vlog. ಇವತ್ತು ಹಾಗೆ ಡ್ಯೂಟಿ ಮುಗಿಸ್ಕೊಂಡು ಬರ್ತಾ NR circle ಹತ್ರ ಅಶೋಕ ಹೋಟೆಲ್ ಅಂತ ಇದೆ ಹಾಸನಲ್ಲಿ. ಸೊ ಅಲ್ಲಿ ಎಕ್ಸಿಬಿಷನ್ ಕಮ್ ಸೇಲ್ ಅಂತೇಳಿ ನಾನು ಬೋರ್ಡನ್ನು ನೋಡಿದೆ. ಅದಕ್ಕಿಂತ ಮುಂಚೆ ಕೆಲವೊಂದು ರೀಲ್ಸ್ ಕೂಡ ನೋಡಿದ್ದೆ. ಇವತ್ತು ಅಲ್ಲೊಂದು ಸೇಲ್ ಕೂಡ ನಡೀತಾ ಇದೆ ಅಂತ ಹೇಳ್ಬಿಟ್ಟು, ಹಾಗಾಗಿ ನಾನು ಬರ್ತಾನೆ ಕನ್ಫರ್ಮ್ ಮಾಡಿಕೊಂಡು ಬಂದಿದ್ದೆ. ಇದ್ರ ಹೆಸರು ಬಂದ್ಬಿಟ್ಟು cosmo bazar ಅಂತ ಹೇಳ್ಬಿಟ್ಟು. ಸೊ ಹೋಗೋಣ ಸಂಜೆ ಅಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡು ಬಂದೆ. ಸ್ವಲ್ಪ ಬೇಗ ಬಂದಿದ್ದರಿಂದ, ಸೋಹನ್ ಕೂಡ ಶನಿವಾರ ಆಗಿದ್ದರಿಂದ ಅವನು ಕೂಡ ಬೇಗ ಬಂದಿದ್ದ. ತುಂಬ ದಿನ ಆಗಿತ್ತು ಅವನು ಈ ರೀತಿ ಸೈಕ್ಲಿಂಗ್ ಮಾಡಿ. ಯಾಕೆಂದರೆ ಎನಿ ಟೈಮ್ ಮಳೆ ಸುರಿತಾನೇ ಇದೆ, ಈಗಲೂ ಕೂಡ ಸುರಿತಾ ಇದೆ. ಶನಿವಾರ ಮಾತ್ರ ಈ ವೆದರ್ ಇದ್ದಿದ್ದು, ಸ್ವಲ್ಪ ಬಿಸಿಲು ಬಂದಿತ್ತು. ಹಾಗಾಗಿ ಅಮ್ಮ ಸೈಕಲ್ ಓಡಿಸ್ತೀನಿ ಅಂತ ಹೇಳ್ಬಿಟ್ಟು ಕೆಳಗಡೆ ಹೋಗಿ ಸೈಕಲ್ ಓಡಿಸ್ತಾ ಇದ್ದ. ಅದಾದಮೇಲೆ ಇಬ್ಬರು ಕೂಡ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಸಂಜೆ ಒಂದು 6 ಗಂಟೆ 6:30 ಸಮಯಕ್ಕೆ ಎದ್ದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಹೋಗಿ ಬರೋಣ, cosmo bazar ಹೇಗಿದೆ ನೋಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದಿದ್ದೀವಿ. ನನಗೆ ಸ್ವಲ್ಪ ಈ ಸೇಲ್ಸ್ ಎಲ್ಲ ಬಂದಿರುತ್ತಲ್ವ, ಈ ರೀತಿ ಅಲ್ಲಿ ಹೋಗಿ ಸ್ವಲ್ಪ ಪರ್ಚೇಸ್ ಮಾಡೋದು, ಶಾಪಿಂಗ್ ಮಾಡೋದು ಅಂದರೆ ನನಗೆ ಸ್ವಲ್ಪ ಇಷ್ಟ ಆಗುತ್ತೆ. ಹಾಗಾಗಿ ಆದಷ್ಟು ನಾನು ನೋಡ್ತಾ ಇರ್ತೀನಿ ಯಾವ ರೀತಿ ಬಂದಿದೆ ಅಂತ ಹೇಳ್ಬಿಟ್ಟು. ಇದು ಬಂದ್ಬಿಟ್ಟು ತುಂಬ ಬ್ರ್ಯಾಂಡೆಡ್ ಸೇಲು, ತುಂಬಾ ಚೆನ್ನಾಗಿತ್ತು. ಹೋದ ತಕ್ಷಣ ನೋಡಿದ ತಕ್ಷಣ ಇಷ್ಟ ಆಗೋ ಅಂಥ ಒಂದು ಸೇಲ್ ಇದು. ಸ್ವಲ್ಪ ಕಾಸ್ಟ್ಲಿ ಅಂತ ಅನ್ನಿಸ್ತು, ಯಾಕೆಂದರೆ ಇದೆಲ್ಲ ಬ್ರ್ಯಾಂಡೆಡ್ ಆಗಿರೋದ್ರಿಂದ ಕಾಸ್ಟ್ಲಿ ಆಬ್ವಿಯಸ್ಲಿ ಇದ್ದೇ ಇರುತ್ತೆ. ಸೊ ಹಾಗಾಗಿ ನನಗೆ ರೀಸನಬಲ್ ಅಂತ ಏನು ಅನ್ನಿಸ್ತೋ ಅದನ್ನು ಮಾತ್ರ ಪರ್ಚೇಸ್ ಮಾಡಿದೆ. ಈ ವಿಡಿಯೋ ಎಂಡಲ್ಲಿ ನಾನು ಏನೇನು ಪರ್ಚೇಸ್ ಮಾಡಿದೆ ಅಂತ ಹೇಳ್ಬಿಟ್ಟು ಕ್ಲಿಪ್ಪಿಂಗ್ನ ನಾನು ಆ್ಯಡ್ ಮಾಡಿರ್ತೀನಿ. ಇಲ್ಲಿ ನಾನು ಜಾಸ್ತಿ ನೋಡಿದ್ದು ಅಂದರೆ ಈ ರೀತಿದು ಇಯರಿಂಗ್ ಕಲೆಕ್ಷನ್ಸ್. ಈಗ ಇದು ನೋಡಿ, ನಾನು ತೋರಿಸ್ತಾ ಇದ್ದೀನಲ್ವ, 330 ರುಪೀಸು ಒಂದೊಂದು ಇಯರಿಂಗ್ಸು. ಒಂದೊಂದು ಅದರದ್ದೇ ಆದ ರೇಟಲ್ಲಿ ಅದಿತ್ತು. ಸೊ ಎಲ್ಲದು ಕೂಡ ಈ ಸ್ಟಾಲಲ್ಲಿ ಏನಂದರೆ ಹಿಂಭಾಗನೇ ರೇಟ್ಸ್ ಎಲ್ಲ ಬರೆದಿದ್ರು ಎಷ್ಟಿದೆ ಅಂತ ಹೇಳ್ಬಿಟ್ಟು. ಆಲ್ಮೋಸ್ಟು 70 ರುಪೀಸಿಂದನೂ ಶುರುವಾಗಿದೆ ಇಲ್ಲಿ. 70 rupees, 130, 140, 150, 200 rupees ಈ ರೀತಿ 300 ಹಿಂಗೆ ಹೋಗ್ತಾನೇ ಇರುತ್ತೆ ರೇಟ್ಸು ಮೇಲಿಂದ ಮೇಲೆ. ಇನ್ನು ಪಕ್ಕದ ಸ್ಟಾಲಲ್ಲಿ ಹೋಗಿ ಕೇಳೋದಕ್ಕೆ ನಾನು ಅಲ್ಲಿ ಶುರುವಾಗದೆ 500 ಮೇಲೆ ಅಂತ ಅನಿಸುತ್ತೆ. ತುಂಬಾ ಚೆನ್ನಾಗಿತ್ತು ಕಲೆಕ್ಷನ್ಸ್ ಅಂತೂ. ಹಾಗೆ ಅದು ಇಯರಿಂಗ್ಸ್ ಎಲ್ಲ ನೋಡಿಕೊಂಡು ಇಲ್ಲಿ ಪಕ್ಕದ ಸ್ಟಾಲಿಗೆ ಬಂದಿದ್ದೀನಿ. ಇದು ಬಂದ್ಬಿಟ್ಟು ಕುರ್ತಾ ಸೆಟ್ಟು. ಓನ್ಲಿ ಕುರ್ತಾನೂ ಸಿಗುತ್ತೆ, ಸೆಟ್ ಬೇಕು ಅಂದರೆ ಸೆಟ್ಟು ಕೂಡ ಸಿಗುತ್ತೆ. ಇದು ಕೂಡ ಅಷ್ಟೇ, ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು. ನಾನಿಲ್ಲಿ ಕಾಸ್ಟ್ ಕೇಳಿದಾಗ ಒಂದು ಸೆಟ್ಟು ಅವರು 1000 ರುಪೀಸ್ ಹೇಳಿದರು. ಅಂದರೆ ಎಲ್ಲದೂ ಅದೇ ರೇಟಲ್ಲಿದೆ ಅಂತ ಏನಿಲ್ಲ, ಒಂದೊಂದು ಅದರದೇ ಆದ ರೇಟ್ಸು ಅದಕ್ಕಿದೆ. ಸಪ್ರೇಟ್ ಸಪ್ರೇಟ್ ರೇಟ್ಸಲ್ಲಿ ಇಲ್ಲಿ ಸಿಗ್ತಾ ಇತ್ತು. ಇದು ಕುರ್ತಾ ಸೆಟ್ಟಾ, ಕುರ್ತಾ ಅಷ್ಟೇನಾ? ಕುರ್ತಾ ಮಾತ್ರನಾ? ಎಷ್ಟು?
1000 ಅಲ್ಲಮ್ಮ?
1000. ಸೆಟ್ಟು? ಫುಲ್ ಸೆಟ್ಟು 1000ಆ?
ನೀವಿಲ್ಲಿ ನೋಡ್ತಾ ಇರ್ಬೋದು ಎಲ್ಲ ಕಲೆಕ್ಷನ್ಸು ಎಷ್ಟು ಚೆನ್ನಾಗಿದೆ ಅಂತೇಳಿ. ನಾನು ಆಲ್ಮೋಸ್ಟು ಬಟ್ಟೆ ಕಡೆ ಹೋಗಿದ್ದು ಕಡಿಮೆ ಆಗಿತ್ತು. ಇದು ಒಂದು ಕ್ಲಚಸ್ ಬಂದು ರೇಟ್ ಕೇಳೋಣ ಬನ್ನಿ.
ಎಷ್ಟಿದು?
ಕೇಳಿದ್ರಿ ಅಲ್ವಾ, ಒಂದು ಕ್ಲಚಸ್ ಬಂದು 2800. ಇಷ್ಟು ಅಂದರೆ ಅದ್ರ ಮೇಲ್ಗಡೆ ವರ್ಕ್ ಆ ರೀತಿ ಇದೆ, ತುಂಬಾ ಯುನಿಕ್ ಆಗಿತ್ತು, ಹಾಗಾಗಿ ಅಷ್ಟು ರೇಟ್ ಇದೆ ಅಂತ ಅಂದ್ಕೊಂಡೆ ನಾನು. ಮತ್ತು ಇನ್ನು ಇದು ಬಂದರೆ ರಾಗಿದು, ಇದು ರಾಗಿ ಬೋಟಿ ಏನಿದೆ ಅಲ್ಲೇ ಫ್ರೆಶ್ಶಾಗಿ ಬೇಯಿಸ್ಬಿಟ್ಟು ಟೇಸ್ಟ್ ಮಾಡೋಕ್ಕೆ ಕೂಡ ಕೊಡ್ತಾಯಿದ್ರು. ನಾವು ಕೂಡ ಟೇಸ್ಟ್ ನೋಡಿದ್ವಿ, ತುಂಬಾ ಚೆನ್ನಾಗಿತ್ತು. ಹಾಗೆ ಮುಂದೆ ಬಂದರೆ ಈ ವಾಟ್ರ್ ಬಾಟ್ಲು ನೋಡ್ತಾ ಇರ್ಬೋದು. ಈ ಬಾಟ್ಲು ಬಂದ್ಬಿಟ್ಟು ಮೇಲ್ಗಡೆ ಬ್ಯಾಂಬೋ ಇದೆ, ಒಳಗಡೆ ಸ್ಟೈನ್ಲೆಸ್ ಸ್ಟೀಲ್ ಇದೆ. ಮತ್ತು ಇದು ಪ್ಲಾಸ್ಕ್ ರೀತಿ ವರ್ಕ್ ಮಾಡುತ್ತೆ. 10 to 12 hours ಇದರಲ್ಲಿ hot and cold water secure ಮಾಡ್ಬೋದು ಅಂತ ಹೇಳಿದ್ರು. ಇದು ಕೂಡ ತುಂಬ ಇಷ್ಟ ಆಯಿತು. ನೀವು ಯಾರ್ಯಾರೆಲ್ಲ ಈ cosmo bazarಗೆ ಹೋಗಿದ್ರಿ, ಹಾಸನವರು ಯಾರಾದರೂ ಈ ವಿಡಿಯೋನ ನೋಡ್ತಾ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ ನೀವು ಏನೇನು ನೋಡಿದ್ರಿ ಅಂತ. ಮತ್ತು ಈಗ ನೀವು ಇಲ್ಲೇನು ನೋಡ್ತಾ ಇರ್ಬೋದು, ಬ್ರಷ್ ಆಗಿರ್ಬೋದು, ಸ್ಪೂನ್ ಆಗಿರ್ಬೋದು, ಅದೆಲ್ಲ ಬ್ಯಾಂಬೋದೇನೆ ಸೆಟ್ಟು. ಮತ್ತು ಇದು ಎಲ್ಲ ವುಡನ್ದು. ನಾವು ಚನ್ನಪಟ್ಟಣ ಹೋದರೆ ಈ ರೀತಿ ಐಟಮ್ಸು ನಮಗೆ ಸಿಗುತ್ತೆ. ಚನ್ನಪಟ್ಟಣ ಸೈಡು ಚನ್ನಪಟ್ಟಣ ಬೊಂಬೆ ಅಂತಲೇ ಕರೀತಾರೆ. ಆ ರೀತಿ ಬೊಂಬೆಗಳೆಲ್ಲ ನೋಡಿ ಈ ರೀತಿದೆಲ್ಲ ಒಂದು ಸ್ಟಾಲಲ್ಲಿತ್ತು. ಸಪ್ರೇಟ್ ಒಂದೊಂದೇ ಒಂದೊಂದು ಸ್ಟಾಲಲ್ಲಿ ಸಪ್ರೇಟ್ ಸಪ್ರೇಟ್ ವೆರೈಟೀಸ್ ಇದ್ದಿದ್ದು. ಆ್ಯಕ್ಚುಲಿ ಈ ಸ್ಟಾಲ್ ನೋಡ್ತಾ ಇದ್ದೀವಲ್ವ, ಇಲ್ಲಿ ಸ್ಯಾರೀಸು ನನಗೆ ಸ್ವಲ್ಪ ಇಷ್ಟ ಆಯಿತು. ಕೇಳೋಣ ಎಷ್ಟಿದೆ ಅಂತ ಹೇಳ್ಬಿಟ್ಟು ಹೋಗಿದ್ದೆ. ಆದರೆ ಏನು ಪ್ರಾಬ್ಲಮ್ ಅಂದರೆ ಅವ್ರಿಗೆ ಕನ್ನಡ ಬರ್ತಾ ಇರಲಿಲ್ಲ, ತೆಲುಗು ಮಾತಾಡ್ತಾಯಿದ್ರು, ಇಂಗ್ಲೀಷ್ ಕೂಡ ಬರ್ತಾ ಇರಲಿಲ್ಲ. ಸೊ ಹಾಗಾಗಿ ಅದು ಕೂಡ ಫ್ಲಾಪ್ ಆಯಿತು ನಾನು ಹೋಗಿದ್ದು. ಸರಿ ಆಯಿತು, ನೆಕ್ಸ್ಟ್ ಟೈಮ್ ನೋಡೋಣ ಅಂತ ಹೇಳ್ಬಿಟ್ಟು ವಾಪಸ್ ಬಂದುಬಿಟ್ಟೆ. ತುಂಬ ಚೆನ್ನಾಗಿತ್ತು ಆ ಸ್ಟಾಲಲ್ಲಿ ಸ್ಯಾರೀಸು. ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬರ್ತಾ ಇರೋದ್ರಿಂದ ಸ್ಯಾರೀಸ್ ಅಂತೂ ತುಂಬಾ ಸೇಲ್ ಆಗುತ್ತೆ. ಇವಾಗ ಎಲ್ಲೆಲ್ಲಿ ಸೇಲ್ಸ್ ಇದೆ ಅಲ್ಲೆಲ್ಲ ನಾನು ನೋಡಿದ್ದೀನಿ, ಲೇಡೀಸ್ ಅಂತೂ ತುಂಬಾ ಇರ್ತಾರೆ, ಸ್ಯಾರೀಸ್ ತುಂಬ ಪರ್ಚೇಸ್ ಮಾಡ್ತಾ ಇದ್ದಾರೆ. ಸೊ ನಾವಿಲ್ಲಿ ಮುಗಿಸ್ಕೊಂಡು ಒಂದು ರೌಂಡ್ ಎಲ್ಲ ನೋಡ್ಕೊಂಡು ವಾಪಸ್ ಮನೆಗೆ ಬರೋಣ ಅಂತ ಹೊರಟ್ವಿ. ಬನ್ನಿ, ನಾನು ಏನೇನು ತಗೊಂಡಿದ್ದೀನಿ ಅಂತೇಳಿ ನಿಮಗೂ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ.
Cosmo Bazarಲ್ಲಿ ಏನೇನಿತ್ತು ಅಂತ ಸ್ವಲ್ಪ ತೋರಿಸಿದ್ದೀನಿ ವಿಡಿಯೋ ಅಂತ ಅಂದ್ಕೊಳ್ತೀನಿ. ಸೊ ನಾನೇನೇನು ಪರ್ಚೇಸ್ ಮಾಡಿದೆ ಅಂತೇಳಿ ನಿಮಗೆ ತೋರಿಸ್ತೀನಿ. ಆ್ಯಕ್ಚುಲಿ ನಾನು ತುಂಬ ಏನೂ ಪರ್ಚೇಸ್ ಮಾಡಲಿಲ್ಲ. ಕ್ಲಾತ್ಸ್ ಎಲ್ಲ ನನಗೇನು ವರ್ತ್ ಅಂತ ಅನ್ನಿಸ್ಲಿಲ್ಲ ಅಲ್ಲಿ, ಹಾಗಾಗಿ ನಾನು ಕ್ಲಾತ್ಸ್ ಏನೂ ತೊಗೊಳ್ಳಿಲ್ಲ. ಸ್ವಲ್ಪ ಇಯರಿಂಗ್ಸ್ ಕಲೆಕ್ಷನ್ ಜಾಸ್ತಿ ನಾನು, ಹಾಗಾಗಿ ಒಂದಷ್ಟು ಇಯರಿಂಗ್ಸ್ ತೊಗೊಂಡ್ಬಂದೆ. ಯಾವ್ಯಾವುದು ತೊಗೊಂಡು ಬಂದಿದ್ದೀನಿ ಅಂತೇಳಿ ತೋರಿಸ್ತೀನಿ ನಿಮಗೆ.
ಮೊದಲನೇದಾಗಿ ಈ ರೀತಿದು ರಿಂಗ್ ಜೊತೆಗೆ ಲೀವ್ಸ್ ಇದೆ ಕೆಳಗಡೆ. ಇದೊಂದು ತಗೊಂಡೆ. ನೆಕ್ಸ್ಟ್ ಬಂದು ಈ ರೀತಿದು. ಇದ್ರ ರೇಟ್ಸು ಇದ್ರ ಮೇಲೆ ಇದೆ, ನೋಡ್ತಾ ಇರ್ಬೋದು ನೀವು. ಇದು ಬಂದು 150 ರುಪೀಸು. ಇದು ಸೇಮು, ಬಟ್ ಇದ್ರ ಮೇಲಿಲ್ಲ ಅಷ್ಟೇ. ಮತ್ತು ಇದೊಂದು ರಿಂಗು ತುಂಬ ಇಷ್ಟ ಆಯಿತು ನನಗೆ. ಈ ರಿಂಗು ಹಾಕೊಂಡಾಗ ಗೊತ್ತಾಗುತ್ತೆ ಹೇಗಿರುತ್ತೆ ಅಂತ. ಈಗ ನೋಡಿದರೆ ಅಷ್ಟು ತುಂಬ ಸಿಂಪಲ್ ಅಂತ ಅನಿಸುತ್ತೆ, ಬಟ್ ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ಲುಕ್ ಕೊಡುತ್ತೆ ಹಾಕಿದಾಗ. ನಾನು ಇದೊಂದು ರಿಂಗ್ ತೊಗೊಂಡೆ, ಅಂದರೆ ಇಯರಿಂಗ್ ತೊಗೊಂಡೆ ಈ ರೀತಿದು. ಇದು ಬಂದ್ಬಿಟ್ಟು ಜಸ್ಟ್ 70 ರುಪೀಸ್ ಅಷ್ಟೇ. ಇದು ನನಗೆ ತುಂಬ ಇಷ್ಟ ಆಗಿದ್ದು, ತುಂಬ ಚೆನ್ನಾಗಿದೆ, ತುಂಬ ವೆಯ್ಟ್ ಇದೆ. ಇದು ಬಂದ್ಬಿಟ್ಟು 180 ರುಪೀಸು. 180 ರುಪೀಸು. ತುಂಬಾ ಲುಕ್ ಬರುತ್ತೆ. ಈಗ ನೀವೇನಾದರೂ ಜೀನ್ಸ್ ಆ ಥರದ್ದು ಏನಾದರೂ ಹಾಕಿದಾಗ ಅದ್ರ ಮೇಲೆ ಹಾಕೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ನಾನು ಮೂಗು ಚುಚ್ಚಿಲ್ಲ, ಹಾಗಾಗಿ ಇಲ್ಲಿ ನೋಸ್ ಪಿನ್ ಇತ್ತು, ನಂಗೆ ತುಂಬ ಇಷ್ಟ ಆಯಿತು ನೋಸ್ ಪಿನ್. ಮದುವೆನಲ್ಲೂ ನಾನು ಸ್ವಲ್ಪ ಈ ಥರ ತಗೊಂಡಿದ್ದೆ, ಬಟ್ ಅದು ಯೂಸ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಜಸ್ಟ್ ಹಿಂಗೆ ಅಂಟಿಸ್ಬೇಕಾಗಿತ್ತು, ಅದು ಅಂಟ್ತಾ ಇರಲಿಲ್ಲ. ಇದು ಹಾಕ್ಬೋದು. ಈ ಥರದ್ದೆಲ್ಲ ನೋಡಿರ್ತೀರ ನೀವು. ಚೆನ್ನಾಗಿದೆ. ನಂಗಂತೂ ಇದು ತುಂಬ ಇಷ್ಟ ಆಯಿತು. ಹೇಗೆ ಕಾಣಿಸುತ್ತೆ ಅಂತ ಹೇಳಿ ಹಾಕ್ತೀನಿ. ಇವಾಗೆಲ್ಲ ದೊಡ್ಡದು ಹಾಕೋದೇ ಟ್ರೆಂಡ್ ಅಲ್ವಾ. ಇದು ನಾನು ತುಂಬ ಜನದ ಹತ್ರ ನೋಡಿದ್ದೆ, ಇಷ್ಟ ಆಗಿತ್ತು ತಗೋಬೇಕು ಅಂತ, ಬಟ್ ಇಲ್ಲಿ ಸಿಕ್ಕಿದ್ದು. ಇದೆಲ್ಲ ಜಸ್ಟ್ 40 ರುಪೀಸ್ ಅಷ್ಟೇ. 40 ರುಪೀಸ್ ಒಂದಕ್ಕೆ 40 ರುಪೀಸ್ ಆಗುತ್ತೆ. ಸ್ಯಾರಿಗೆಲ್ಲ ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ಲುಕ್ ಬರುತ್ತೆ. ನಾನು ಫೋಟೋ ತೆಗೆದ್ಬಿಡ್ತೀನಿ.
ಸೊ ಇಷ್ಟೇ ತಗೊಂಡಿದ್ದು ಇಷ್ಟೇ. ಬಟ್ ರೇಟು ನೀವು ಕೇಳಿದ್ರೆ ಇಷ್ಟೇನಾ ಅಂತ ಅನ್ಬೋದು, ಬಟ್ ರೇಟು ಹೈಲಿ ಕಾಸ್ಟ್ಲಿ. ಜೊತೆಗೆ ಮನೆಗೆ ಅಂತ ಹೇಳ್ಬಿಟ್ಟು ಇದೊಂದು ರಾಗಿದು ಅಲ್ಲಿ ತೋರಿಸ್ದೆ ಅಲ್ಲ, ಇದು 100 ರುಪೀಸಿಗೆ 3 ಇತ್ತು. ಇದನ್ನು ಡೈರೆಕ್ಟ್ ಎಣ್ಣೆಗೆ ಹಾಕ್ಬೋದು ನಾವು. ತುಂಬ ಚೆನ್ನಾಗಿತ್ತು, ಟೇಸ್ಟ್ ಮಾಡೋಕ್ಕೂ ಕೂಡ ಅಲ್ಲಿ ಕೊಟ್ಟಿದ್ರು, ಅಲ್ಲಿ ಹಾಕ್ತಾಯಿದ್ರು ಫ್ರೆಶ್ ಆಗಿ. ತುಂಬ ಇಷ್ಟ ಆಯಿತು, ಹಾಗಾಗಿ ಇದೊಂದು ತಗೊಂಡೆ. ಇನ್ನು ನನ್ನ ಮಗಂದು ಒಂದು 2-3 ಆಟದ ಸಾಮಾನೇನೋ ತಗೊಂಡೋಗಿದ್ದಾನೆ ಆಟ ಆಡೋಕ್ಕೆ. ಅದ್ರ ಜೊತೆಗೆ ಒಂದು ಪೆನ್ ಬಂದಿತ್ತು. ಇದರಲ್ಲಿ 4 ಕಲರ್ ಇದೆ, ಗ್ರೀನು, ಬ್ಲ್ಯಾಕು, ಪುಟಾಣಿ ಪೆನ್ನು ಚೆನ್ನಾಗಿದೆ. ಮತ್ತು ಇದೊಂದು ಮೌತ್ ಆರ್ಗನ್ ಬರುತ್ತಲ್ಲ, ಇದೊಂದು ತಗೊಂಡ. ಇಷ್ಟೇ ತಗೊಂಡಿದ್ದು. ಇದಕ್ಕೇನೆ 1000 ಸಮಥಿಂಗ್ ಆಯಿತು. ಬಿಲ್ ನೋಡಿದ್ರೆ ಗಾಬರಿ ಆಗಬೇಕು. ಇದು ಮಾತ್ರ ಇಷ್ಟೇ ನಾನು ತಗೊಂಡಿರೋ ಥಿಂಗ್ಸು. ಬಟ್ ಬಿಲ್ ಮಾತ್ರ ಹೆವಿ ಆಗುತ್ತೆ. ಬ್ರ್ಯಾಂಡ್ ತುಂಬಾ ಚೆನ್ನಾಗಿತ್ತು, ಆದರೆ ಕಾಸ್ಟು ಜಾಸ್ತಿ ಇತ್ತು. ಕಂತೆಗೆ ತಕ್ಕ ಬಂತೆ ನನಗೆ. ಒಳ್ಳೆ ಕ್ವಾಲಿಟಿದು ಇತ್ತು, ಹಾಗಾಗಿ ಕಾಸ್ಟ್ ಜಾಸ್ತಿ ಇತ್ತು. ಇವತ್ತು ಒಂದೇ ದಿನ ಇದ್ದಿದ್ರಿಂದ ಮತ್ತೆ ಹೋಗೋಕ್ಕೆ ಸಿಗಲ್ಲ ಅಂತ ಅನಿಸುತ್ತೆ. ಸೊ ಈ ಥರದ್ದು ಯಾವಾಗಲಾದ್ರೂ ಬಂದಾಗ ಮತ್ತೆ ಹೋಗಿ ತಗೋಬೋದು. ಸೊ ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ಥರ ಹೆಚ್ಚು ಹೆಚ್ಚು ವಿಡಿಯೋಸ್ ಬೇಕು ಅಂದರೆ ಕಮೆಂಟ್ ಮಾಡಿ. ಶಾಪಿಂಗ್ ವಿಡಿಯೋಸ್ ಬೇಕು ಅಥವಾ ರಿವ್ಯೂ ವಿಡಿಯೋಸ್ ಬೇಕು ಅಂತಂದರೆ ಕಮೆಂಟ್ ಮಾಡಿ. ಡೈಲಿ ಲಾಗ್ ಜೊತೆಗೆ ಇದನ್ನು ಕೂಡ ನಾನು ಮಾಡ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ನಾನು ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you.